Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 87. ಇಂದಿನ ಸಂಚಿಕೆಯಲ್ಲಿ ವರುತಿನಿ ವೈಭವ್ ಎದೆಗೆ ಹೊರಗಿ, ಇಷ್ಟು ಸಾಕು ವೈಭವ್, ಇನ್ನೇನು ಬೇಡ, ಆಸ್ತಿಗಿಂತ ಅಮೂಲ್ಯವಾದದ್ದು ಪ್ರೀತಿ, ಅದು ಇಂದು ನನಗೆ ಸಿಕ್ಕಿದೆ ಎಂದಳು. ವೈಭವ್ ಕೂಡ ಮನಸಾರೆ ವರುದಿನ ಒಪ್ಪಿಕೊಂಡು ಇನ್ನು ಮುಂದೆ ನಾನು ನಿನ್ನವನು ಎನ್ನುವಂತೆ ಅಪ್ಪುಗೆಲೆ ಉತ್ತರ ಕೊಟ್ಟ. ಮುಂದೆ ಪುರೋಹಿತರು ಒಂದೇ ದಿನ ಒಂದೇ ಮಂಟಪದಲ್ಲಿ ಅಣ್ಣ ತಮ್ಮನನ್ನು ಮದುವೆ ಮಾಡಬಾರ್ದು ಎಂದಿದ್ರಿಂದ ಆದಿದು ಆದ 2 ದಿನಕ್ಕೆ ವೈಭವ್ದು ಮದುವೆ ಮಾಡೋಕೆ ಮೊದಲೇ ನಿರ್ಧಾರ ಮಾಡಿದ್ರಿಂದ 2 ಮದುವೆ ಸಂಭ್ರಮದಲ್ಲಿ 2 ಜೋಡಿಗಳನ್ನು ಕಾಡಿಸೋಕೆ ಅಂತಲೇ ಆದಿ ಮತ್ತು ವೈಭವ್ ಮುದ್ದಿನ ತಂಗಿ ರೆಡಿಯಾಗಿದ್ಲು. ರಾಜ್ ಮತ್ತು ಸಹನಾ ಇಬ್ಬರು ಬರುವಾಗ ವೈಭವ್ ಮತ್ತು ವರುದಿನಿ ತಬ್ಬಿ ಮೈ ಮರೆತಿರೋದು ನೋಡಿ ಇಬ್ಬರು ನಗುತ್ತಾ ಸ್ವಲ್ಪ ಛೇಡಿಸುವ ಮನಸ್ಸಾಗಿ, ಓ ರಮೇಶ್ ಬಾವ ಎಂದ. ಇಬ್ಬರು ತಕ್ಷಣ ಗಲಿಬಿಲಿಯಾಗಿ ಆ ಕಡೆ ಈ ಕಡೆ ಹೋಗೋಕೆ ಜಾಗವಿಲ್ಲದೆ ತಮ್ಮ ಹಣೆಗೆ ಡಿಕ್ಕಿ ಹೊಡೆದುಕೊಂಡಿದ್ದನ್ನು ನೋಡಿದ ಸಹನಾ ನಗುತ್ತಾ ಚಪ್ಪಾಳೆ ತಟ್ಟಿದ್ಲು. ವೈಭವ್, ಸಹನಾ ಮತ್ತೆ ರಾಜ್ ಮಾಡಿದ್ದು ಫ್ರಾಂಕ್ ಅಂತ ಗೊತ್ತಾಗಿ ನನ್ನೇ ಹೆದರ್ಸ್ತೀಯಾ ಎಂದು ಸಹನಾ ಕಿವಿಡಿದು, ಬಾ ನಿನ್ನ ನೋಡ್ಕೋತೀನಿ ಎಂದು ಅವಳನ್ನು ಎತ್ತಿ ಟೆರೆಸ್ ಮೇಲಿಂದ ಕೆಳಗೆ ಬಿಸಾಕ್ತೀನಿ ಎಂದರೆ ರಾಜ್, ಏ ವೈಭವ್ ಬೇಡ ಕಣೋ, ಇರೋಳು ಒಬ್ಳೇ ಹೆಂಡತಿ ಎಂದು ನಕ್ರೆ ವರುದಿನಿ, ಹೋ ಬೇರೆಯವ್ರಿಗೆಲ್ಲ 3-4 ಜನ ಇರ್ತಾರಾ ಎಂದು ಅವಳು ಕೂಡ ಕಾಲೆಳೆಯುತ್ತಾಳೆ. ತುಸು ಎದುರುತ್ತಲ್ಲೇ ಸಹನಾ ವೈಭವ್ ಕಾಲರ್ ಹಿಡಿದು, ಬೇಡ ಕಣೋ ಅಣ್ಣ ಪ್ಲೀಸ್, ನೋಡು ನನಗೆ ಭಯ ಆಗುತ್ತೋ, ನೋಡು ನಿನ್ನ ಮದುವೆನಲ್ಲಿ ನಾನು ಕಳಸ ಹಿಡಿಯಲ್ಲ, ಅಲ್ಲೇ ಬೇರೆ ಬಾಡಿಗೆ ತಂಗಿ ನೋಡ್ಕೋಬೇಕು ಎಂದು ರೇಗಿಸ್ತಿದ್ದ ಹುಡುಗಿ ನೋಡಿ ವೈಭವ್ ಕೂಡ ನಗುತ್ತಾ, ಕಾಲು ಮುರ್ಕೊಂಡಿದ್ರು ನೀನೇ ಹಿಡಿಬೇಕು ಎಂದು ನನ್ನೇ ರೇಗಿಸ್ತೀಯಾ ರೇಗಿಸ್ತೀಯಾ ಎಂದು ಅವಳನ್ನು ಎದುರಿಸುತ್ತಾ ಮಾತಾಡುತ್ತಾ ನಗುತ್ತಿದ್ದವನನ್ನು ನೋಡಿದ್ದು ಮಾತ್ರ ಸುಪ್ರಿಯಾ. ವೈಭವ್ ತನ್ನ ಮಗಳನ್ನು ಹೀಗೆ ನೋಡ್ಕೊಳ್ಳೋದು ನೋಡಿ ತುಂಬ ಖುಷಿಯಾಯಿತು. ಅಲ್ಲೇ ಇದ್ದ ವರುದಿನಿ ಕೂಡ, ಹಿಡ್ಕೊಳ್ಳಿ ರಾಜ್ ನಿಮ್ಮ ಹೆಂಡ್ತಿನ ಎಂದು ಅವಳು ಕೂಡ ಕಿಂಡಲ್ ಮಾಡ್ತಿದ್ಲು. ರಾಜ್ ಮಾತ್ರ ಅಣ್ಣ ತಂಗಿ ಮಧ್ಯೆ ನಾನಿಲ್ಲ ಎಂದ. ಕೊನೆಗೆ ವೈಭವ್ ಸಹನಾನ ಕೆಳಗಿಳಿಸಿ ಅವಳ ಮಗನ ಬೊಗಸೆಯಲ್ಲಿ ಹಿಡಿದು ಹೆದರಿದ್ಯಾ ಎಂದ ಸಾಫ್ಟಾಗಿ. ಸಹನಾ ಹ್ಞೂ ಇಲ್ಲ ಎನ್ನುವಂತೆ ತಲೆ ಆಡಿಸಿದ್ದು ನೋಡಿ ಸಾರಿ ಎಂದ. ಸಹನಾ ನಗುತ್ತಾ ಅವನ ತೋಳನ್ನು ಹಿಡಿದು, ಇನ್ನೊಂದು ಸೈಲೆಂಟ್ ಜೋಡಿಯಲ್ಲಿ ಅದು ಕಾಣ್ತಿಲ್ಲ ಎಂದಳು. ವೈಭವ್ ಉಪ್ಪು ಕಂಟಿಕಿ, ಈಗ ಅವರಿಗೂ ತರಲೆ ಮಾಡ್ತೀಯಾ ಎಂದು, ನಡಿ ಮಲಗು, ನಾಳೆ ಆದಿ ಮೆಹಂದಿ ಶಾಸ್ತ್ರ ಮರ್ತಿದ್ಯಾ ಹೇಗೆ ಎಂದ ಹುಬ್ಬಾರಿಸಿ. ಸಹನಾ, ನಿನಗೇನು, ನಿನ್ನ ಕೈಯಲ್ಲಿ ಆಗಿಲ್ಲ ಅಂದರೆ ನಾನು ರಾಗ್ ಮಾಡ್ತೀನಿ. ಇವಾಗ ಮಾಡೋದು ನಿಮ್ಮ ಹೆಂಡ್ತಿರು ಬಂದಮೇಲೆ ಮಾಡೋಕ್ಕಾಗತ್ತಾ? ಆಗ ಮಾಡಿದ್ರೆ ಮದುವೆ ಆಗಿದೆ ಬುದ್ಧಿ ಇಲ್ವಾ ಅಂತೀರಾ? ಇಲ್ಲ ಅತ್ತಿಗೆರು ಯಾಕಮ್ಮ ಸಹನಾ ನನ್ನ ಗಂಡನ್ನ ಹೀಗೆ ರೇಗಿಸ್ತೀಯಾ ಅಂತಾರೆ. ಆದ್ಯ ಅತ್ತಿಗೆ ಆಗಲ್ಲ, ಬಟ್ ವರದಿನಿ ಅತ್ತಿಗೆ ಅಷ್ಟು ಪರಿಚಯ ನನಗಿಲ್ಲ, ಸೊ ಆಗ ಏನು ಮಜಾ ಇರುತ್ತೆ ಎಂದಳು ಗಲ್ಲದ ಮೇಲೆ ಕೈ ಇಟ್ಟು. ವೈಭವ್, ಹಾಗೇನಿಲ್ಲ, ಆಗಲೂ ನಿನಗೆ ಆ ಪರ್ಮಿಷನ್ ಕೊಟ್ಟಿರ್ತೀವಿ. ನಮಗಿಬ್ಬರಿಗೂ ಇರುವ ಮುತ್ತಿನ ತಂಗಿ ನೀನೇ ಅಲ್ವಾ? ಏನು ವರು, ನೀನು ಈಗೆಲ್ಲ ಹೇಳಲ್ಲ ಅಲ್ವಾ ಎಂದ. ಅಲ್ಲೇ ಇದ್ದ ವರುದಿನಿ ಕಡೆ ನೋಡಿ, ವರುದಿನಿ, ನನಗೆ ತುಂಬ ಕುಟುಂಬ ಇಷ್ಟ ಸಹನ. ಬೇಕಾದರೆ ನೀನು ನಿನ್ನ ಗಂಡ ನಮ್ಮ ಮನೆಗೆ ಇದ್ದರೂ ನನಗೆ ಬೇಜಾರಿಲ್ಲ, ಸಂತೋಷನೇ. ನೀವಿಬ್ಬರು ಹೀಗೆ ಖುಷಿಯಾಗಿದ್ರೇ ನನಗೆ ತುಂಬ ಖುಷಿ. ಅಣ್ಣ ತಂಗಿ ಮಧ್ಯೆ ಒಳ್ಳೆ ಬಾಂಡಿಂಗ್ ಬೆಳೆಸೋಕೆ ನೋಡ್ತೇನೆ ಹೊರತು ನಾನು ದೂರ ಮಾಡಲ್ಲ. ನೀನು ಆದ್ಯ ಅವರ ಬಳಿ ಹೇಗೆ ಇರ್ತೀಯೋ ನನ್ನ ಬಳಿ ಕೂಡ ಹಾಗೆ ಇರ್ಬೋದು ಎಂದಳು ನಗುತ್ತಾ. ವೈಭವ್, that's my wifey ಎಂದ. ಸಹನ, ಹಲೋ ಹಲೋ, ಸ್ವಲ್ಪ ಇರಪ್ಪ, ಇನ್ನು ನಮ್ಮ ದೊಡ್ಡಣ್ಣನ ಮದುವೆ ಮುಗಿದ ಮೇಲೆ ನಿನ್ನ ಈ ವೈಫಿ ಗಿಫಿ ಎಲ್ಲ ಇಟ್ಕೋ ಎಂದು ಮೂತಿ ತಿರುಗಿಸಿದ್ಲು. ಇದೆಲ್ಲ ನೋಡ್ತಿದ್ದ ಸುಪ್ರಿಯಾ ಅವರು ಬಂದು ಸಹನಾ ಕಿವಿಡಿದು, ಏನಿದು ಇರೋಳೊಬ್ಳು ತಂಗಿ ಅಂತ ಸಲಿಗೆ ಕೊಟ್ಟರೆ ತುಂಬ ಮಾತಾಡ್ತೀಯಾ? ನನ್ನ ಮಗ ಏನಾದರೂ ಕರಿತಾನೆ, ನಿನಗೇನು? ಬೇಕಾದರೆ ನೀನು ಕೂಡ ಕರ್ಸ್ಕೋ, ಏನು ರಾಜ್ ಎಂದರು ತಮ್ಮ ಅಳಿಯನ ಕಡೆ ಕಣ್ಣೋಡ್ದು. ಎಲ್ಲರೂ ಸುಪ್ರಿಯಾ ಹಾಡಿದ ಮಾತಿಗೆ ಜೋರಾಗಿ ನಕ್ರು. ಇವರೆಲ್ಲರ ಮಾತು ಸಂತೋಷ ನೋಡ್ತಿದ್ದು ಮಾತ್ರ ಆದಿ ಮತ್ತೆ ಆದ್ಯ. ಒಬ್ರಿಗೊಬ್ರು ತಲೆ ತಗ್ಸಿ ನಿಂತಿರುವ ಜೋಡಿ ಇವರೆಲ್ಲರ ನಗುಮುಖ ನೋಡಿ ತಾವು ಕೂಡ ನಗುತ್ತಿದ್ದಾರೆ, ಅದು ಕೂಡ ಸೈಲೆಂಟ್ ಆಗಿ. ಸೈಲೆಂಟ್ ಜೋಡಿಗಳು ಜೋರಾಗೆ ನಗೋದೇ ಇಲ್ಲ, ಕಾಂಜೂಸ್ಗಳು. ಅಲ್ಲೇ ತಮಾಷೆ ಮುಗ್ದ ಸುಪ್ರಿಯಾ ಅವರು ಹಾದಿಯಲ್ಲಿ ಎಂದರೆ ಇಬ್ಬರು ಕೆಳಗಿಳಿದು ಬಂದರು. ಸುಪ್ರಿಯಾ, ಬನ್ನಿ ಈಗ ಬೇಗ ಮಲಗಿದ್ರೆ ನಾಳೆ ಫಂಕ್ಷನ್ಗೆ ಮುಖ ಫ್ರೆಶ್ ಇರುತ್ತೆ ಎಂದು, ತುಂಬ ಲೇಟ್ ಆಗಿದೆ ಬನ್ನಿ, ಎಲ್ಲ ಅಜ್ಜಿ ಬಂದರೆ ಅಷ್ಟೇ ಬೈತಾರೆ ಗೊತ್ತು ಅಲ್ವಾ ಎಂದು ಎಲ್ಲರನ್ನ ಕೆಳಗೆ ಕರ್ಕೊಂಡು ಹೋಗ್ತಾರೆ. ತಮ್ಮ ರೂಮ್ಗೆ ಹೋದ ಹುಡುಗಿ ತನ್ನ ತಂದೆ ತಾಯಿ ಜೊತೆ ಕೂತು ಮಾತಾಡ್ತಿದ್ಲು. ಯಮುನ ಕಣ್ಣು ಮಿಡುಕಿಸಿ ಮಾತು ಕೇಳ್ತಿದ್ರು. ಆದ್ಯ ಹೋಗಿ ತನ್ನ ತಾಯಿ ಮಡಿಲಿಗೆ ಮಲಗಿ, ಸಾರಿ ಮಮ್, ಇಡೀ ಜನಕ್ಕೆ ಈ ಡಾಕ್ಟರ್ ಆದ್ಯ ಟ್ರೀಟ್ಮೆಂಟ್ ಕೊಡಬಲ್ಲಳು, ಆದರೆ ತನ್ನ ತಾಯಿ ಬ್ಲಡ್ ನೋಡೋಕ್ಕೆ ಆಗಲ್ಲ, ಸಾರಿ ಎಂದಳು ಬೇಸರದಲ್ಲೇ.
ತಮ್ಮ ಮಗಳ ತಲೆ ಸವರಿದ ರಾಘವನವರು, ಇದೇ ಮಗಳೇ ನಮ್ಮಂಥ ಡಾಕ್ಟರ್ಗಳ ವೀಕ್ನೆಸ್. ನಿನಗೆ ಚಿಕ್ಕವಳಾಗಿದ್ದಾಗ ಹುಷಾರಿಲ್ಲದೆ ಇದ್ದಾಗ ಒಂದು ಇಂಜೆಕ್ಷನ್ ಹಾಕೋಕ್ಕೂ ನಾನು ಭಯ ಪಡ್ತಿದ್ದೆ. ಬಟ್ ನೀ ನಮ್ಮ ಹಾಗಲ್ಲ, ಅವಳು ತುಂಬ ದಿಟ್ಟ ಹೆಂಗಸು. ಆಲ್ಮೋಸ್ಟ್ ಸುಧಾ ಅವರು ಮತ್ತು ನೀನಮ್ಮ ಒಂದೇ ಕ್ಯಾರೆಕ್ಟರ್ ಥರ. ಈಗ ನಿನಗೆ ಕಲಿಸೋಕೆ ಸುಧಾ ಅವರು ಇದ್ದಾರೆ, ಇನ್ನು ನನಗೆ ಚಿಂತೆ ಇಲ್ಲ ಎಂದರು. ಆದ್ಯ ನೆಮ್ಮದಿಯಾಗಿ ತನ್ನ ತಾಯಿ ಕೈ ಹಿಡಿದು ಹಾಯಾಗಿ ಮಲಗಿದ್ಲು. ಬಹು ವರ್ಷಗಳ ನಿದ್ದೆ ಒಮ್ಮೆಲೆ ಬಂದಿದೆ ಎನ್ನುವಂತೆ ನೆಮ್ಮದಿಯಾಗಿ ಮಲಗಿದ್ಲು. ಯಮುನಾ ಕಣ್ಣಿಂದ ನೀರು ಹರಿಯಿತು. ರಾಘವನ್, ನಿನಗೆ ಖುಷಿ ಆಗ್ತಿದೆ ಅಲ್ವಾ? ಇದೆಲ್ಲ ಸಾಧ್ಯ ಆಗಿದ್ದು ನಿನ್ನ ಸೋದರಳಿಯ ಆದಿಯಿಂದ ಎಂದರು. ಯಮುನಾ ಕಣ್ಣು ಮಿಟುಕಿಸಿ ಗೊತ್ತು ಎನ್ನುವಂತೆ ಸನ್ನೆ ಮಾಡಿ ಹೇಳಿದರು. ಆದಿ ತನ್ನ ರೂಮ್ನಲ್ಲಿ ಮಲಗಿ ನಾಳೆ ಇನ್ನೊಬ್ಬರಿಗೆ ಸರ್ಪ್ರೈಸ್ ಕೊಡೋದಿದೆ ಎಂದು ಯೋಚಿಸಿ ತನ್ನ ಬಾಲ್ಯದ ನೆನಪಿಗೆ ಜಾರ್ದ. ಚಿಕ್ಕವನಾಗಿದ್ದಾಗ ಚಿಕ್ಕ ಚಿಕ್ಕ ಖುಷಿನ ತುಂಬ ಎಂಜಾಯ್ ಮಾಡ್ತಿದ್ದ. ಆಗ ಜಾಕ್ಸನ್ ಅವರು ಒಂದು ಮಾತು ಹೇಳಿದರು. ಆದಿ, ನಿನ್ನ ಕೈಯಲ್ಲಿ ತಮ್ಮ ಸುತ್ತಲಿರುವವರ ಡೆಸ್ಟಿನಿನ ಬರೆಯುವ ಶಕ್ತಿ ನಿನ್ನಲ್ಲಿದೆ. ಮುಂದೆ ಒಂದಿನ ಅದು ಸಾಧ್ಯ ಆಗುತ್ತೆ. ನಿನಗೆ ಅಂಥ ಒಂದು ಚಾನ್ಸ್ ಸಿಕ್ಕರೆ ಮಿಸ್ ಮಾಡ್ಕೋಬೇಡ. ಎಲ್ಲರಿಗೂ ಆ ಗಾಡ್ ಆ ಶಕ್ತಿನ ಕೊಡಲ್ಲ, ಬಟ್ಟು ನಿನ್ನಲ್ಲಿರುವ ಆತ್ಮಶಕ್ತಿ ಎಲ್ಲವನ್ನ ಬದಲಾಯಿಸುತ್ತೆ my child ಎಂದಿದ್ರು. ಆದಿ, ನಮ್ಮ ಖುಷಿಗಿಂತ ತಮ್ಮ ಫ್ಯಾಮಿಲಿ ಖುಷಿನಲ್ಲಿ ತಮ್ಮ ಖುಷಿ ನೋಡಿದವರೇ ಆ ಭೀಷ್ಮ. ನೀನು ಆ ಭೀಷ್ಮರವರ ಥರ ಅಚಲವಾಗಿ ನಿಲ್ಲಬೇಕು. ಅವರನ್ನು ಯಾರಿಂದಲೂ ಎದುರಿಸೋಕೆ ಸಾಧ್ಯ ಇರಲಿಲ್ವಂತೆ. ಮಹಾಭಾರತ ಎಂಬ ತುಂಬು ಕುಟುಂಬದಲ್ಲಿ ಭೀಷ್ಮ ಅಂದರೆ ಒಂದು ಲೆವೆಲ್ ಇತ್ತು. ಆ ಥರ ನೀನಾಗಬೇಕು ಆದಿ ಎಂದು ನಕ್ಕ ಸೋಫಿಯಾ ನೆನಪಾಗಿದ್ಲು. ಅದನ್ನೆಲ್ಲ ನೆನೆದ ಆದಿ ಕಣ್ಣನ್ನು ಗಟ್ಟಿಯಾಗಿ ಮುಚ್ಚಿ ಮನದಲ್ಲೇ, ಇವತ್ತು ನೀನು ಹೇಳಿದ ಆ ಭೀಷ್ಮನಂತೆ ಈ ನಿನ್ನ ಭೀಷ್ಮ ಕೂಡ ಎಲ್ಲರ ಮುಖದಲ್ಲೂ ಖುಷಿನ ತಂದಿದ್ದಾನೆ, ನಿನಗೆ ಹ್ಯಾಪಿ ಅಲ್ವಾ ಎಂದವನ ಕಣ್ಣೀರ ಹನಿ ಜಾರಿತು. ಆದಿ ತನ್ನ ನೆನಪಿನ ಪುಟಗಳನ್ನು ಮೆಲುಕು ಹಾಕುತ್ತಾ ಮಲಗಿದ್ದ. ಬೆಳಿಗ್ಗೆ ಎಲ್ಲ ಎದ್ದು ಮದುವೆ ತಯಾರಿ ಮಾಡುತ್ತಿದ್ರು. ಮಗನ ಮದುವೆಗೆ ರಮೇಶ್ ಮತ್ತು ಸುಧಾ ಅವರು ಹೊಸ ಉರುಪಿನೊಂದಿಗೆ ಖುಷಿಯಲ್ಲೇ ತಯಾರಿ ನಡೆಸಿದ್ರು. ಇವತ್ತು ಆದ್ಯಾಗೆ ಮೆಹಂದಿ ಹಾಕುತ್ತಿದ್ದರಿಂದ ಸುಧಾ ಯಮುನನ ರೆಡಿ ಮಾಡಿಸಿ ಅವರ ಕೈ ಹಿಡಿದು ಅವರ ಮಗಳಿಗೆ ಹಾಕಬೇಕಾದ ಮೆಹಂದಿ ಕಲಿಸಿ, ಯಮುನಾ ನಿನ್ನ ಮಗಳಿಗೆ ಆಶೀರ್ವಾದ ಮಾಡು ಎಂದರು. ಯಮುನಾರವರ ಬೆಳ್ಳು ಮೆಹಂದಿ ಮೇಲೆ ಮಿಸ್ಕಾಡಿದವು. ಅದನ್ನು ನೋಡಿದ ಆದ್ಯ ಅವರ ತಾಯಿ ಭುಜಕ್ಕೆ ಹೊರಗಿ thanks ma'am ಎಂದಳು. ಆದಿ ಹೊರಗೋಗಿ ಬಂದಾಗ ಇದೆಲ್ಲದರ ಮಧ್ಯೆ ಎಲ್ಲರೂ ಒಂದು ವಿಷಯನ ಮರೆತಿದ್ರು. ಅದು ಆದ್ಯ ಕೂಡ. ಆದಿ ಸಂಜೆ ಪಾರ್ಟಿಲಿ ತನ್ನ ಕೆಲಸ ಏನೂ ಇಲ್ಲ ಎಂದು ಸಿಂಪಲ್ ಡ್ರೆಸ್ ಧರಿಸಿದ್ದ. ವೈಭವ್, ಎಲ್ಲರೂ ನಿನ್ನ ಮದುವೆಯಲ್ಲಿ ನೀನೇ ಹೀಗಿದ್ರೆ ಹೇಗೆ ಎಂದು ಗ್ರ್ಯಾಂಡ್ ಬಟ್ಟೆ ಹಾಕ್ಕೊಂಡು ಕರ್ಕೊಂಡು ಬಂದು ಆದ್ಯ ಕೈಗೆ ಅವನ ಕೈಯಲ್ಲೇ ಮೆಹಂದಿ ಹಾಕ್ಸಿದ್ರು. ನಮ್ಮ ಹುಡುಗ ತುಂಬ ಕ್ಲೆವರ್, ಅವನು ಬೆಳಗ್ಗೆನೇ ಮೆಹಂದಿ ಡಿಸೈನ್ ಕಲ್ತಿದ್ದ, ಈಗ ಅದೇ ಡಿಸೈನ್ನ ಹುಡುಗಿ ಕೈಗೆ ಹಾಕಿದ. ಎಲ್ಲರೂ ಡ್ಯಾನ್ಸ್ ಎಂದು ರಮೇಶ್ ಮತ್ತು ಸುಧಾ ಅವ್ರನ್ನ ಬಿಟ್ಟರೆ ಅವರು ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿ ತಮ್ಮ ಮಗನ ಮದುವೆ ಖುಷಿನಲ್ಲಿ ನಕ್ಕು ನಲಿದ್ರು. ಕೊನೆಗೆ ಸಹನಾ ಆದ್ಯ ಮತ್ತು ಆದಿನ ಕೈ ಹಿಡಿದು ಕರ್ಕೊಂಡು ಬಂದು ಡ್ಯಾನ್ಸ್ ಮಾಡೋಕ್ಕೆ ಬಿಟ್ಟರೆ ಆದ್ಯ ಕೈ ಹಿಡಿದು ಆದಿ ಹೆಜ್ಜೆ ಇಟ್ಟು ಮೆಲೋಡಿ ಮ್ಯೂಸಿಕ್ಗೆ ಸ್ಟೆಪ್ ಹಾಕಿದ್ರೆ ಸಹನಾ ಈ ಮೆಲೋಡಿಯನ್ನು ಹಾಕ್ಸಿದ್ಲು. ಯಾರೋ ನೀ ಯಾರೋ, ಯಾರೋ ನಾ ಯಾರೋ, ನಾವೀಗೆ ಸೇರಿರಲು ಪ್ರೇಮದ ಸೆಳೆತವೇ ಕಾರಣವು ಎಂದವನು ಹಾಡಿಗೆ ತಕ್ಕನಾಗಿ ಆದ್ಯ ಕಣ್ಣಲ್ಲಿ ಕಣ್ಣಿಟ್ಟು ಡ್ಯಾನ್ಸ್ ಮಾಡುತ್ತಿದ್ರೆ ಸಹನಾ ಅತಿಗೆ ಕೊಮಾನ್ ಎಂದು ಚಪ್ಪಾಳೆ ತಟ್ಟಿದ್ರು. ಆದ್ಯ ಕೂಡ ಆದಿ ಮುಖ ನೋಡಿದ ಅವನ ಶೋಲ್ಡರ್ಗೆ ಹೊರಗಿ ಸಾವೇ ಹೂವಾಗಿ ನೋವೇ ಜೇನಾಗಿ ನಾವೀಗೆ ಸವಿದಿರಲು ಪ್ರೇಮದ ಸತ್ಯವೇ ಪ್ರೇರಣವು ಎಂದವಳ ಕಣ್ಣಲ್ಲಿ ನಿಜಕ್ಕೂ ಪ್ರೀತಿ ತುಂಬಿತ್ತು. ಆದಿ ಅವಳ ತಲೆ ಹಿಂದಿನಿಂದ ಕೈ ಹಿಡಿದು ಒಂದು ರೌಂಡು ತಿರುಗಿಸಿ ಅವಳ ಸೊಂಟ ಬಳಸಿ ಹತ್ರ ಎಳೆದು, ಪ್ರೀತಿ ಮಾಡುವವರು ಲೋಕದಲ್ಲಿ ಪುಣ್ಯ ಮಾಡಿದವರು, ಪ್ರೇಮ ಬಲು ಸುಖಮಯವಿ ಪ್ರೇಮ, ಈ ಭೂಮಿಯಲ್ಲಿ ಆ ಬಾನಿನಲ್ಲಿ ನೆನಪುಳಿಯುವುದೇ ಪ್ರೇಮ, ಹೆಸರುಳಿಯುವುದೇ ಪ್ರೇಮ ಎಂದು ಅವಳ ಜೊತೆಗೆ ತುಂಬ ಕ್ಲೋಸ್ ಆಗಿ ಡ್ಯಾನ್ಸ್ ಮಾಡುವವನ ಕಣ್ಣಲ್ಲಿ ಆದ್ಯನ ಕಳೆದೋಗಿಸುವಂಥ ಮೋಹಕ ನೋಟ ಇದೆ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.